ನಿಮ್ಮ ಜೀವನವನ್ನ ಬದಲಾಯಿಸಲು 52 ಅಭ್ಯಾಸಗಳು. ಪ್ರತಿ ವಾರ ಇತ್ತೀಚಿನ ಸಲಹೆಗಳನ್ನ ಹ್ಯಾಪಿಯೆಸ್ಟ್ ಹೆಲ್ತ್ನಲ್ಲಿ ಮಾತ್ರ ಪಡೆಯಿರಿ. ಈ ಸರಳ ಹಂತಗಳನ್ನ ನಿಮ್ಮ ದೈನಂದಿನ ದಿನಚರಿಗೆ ಸೇರಿಸಿ ಮತ್ತು ಒಂದು ವರ್ಷದೊಳಗೆ ನಿಮ್ಮಲ್ಲಿ ಆರೋಗ್ಯಕರ ಬದಲಾವಣೆಗಳನ್ನ ನೋಡಿ. ಅಭ್ಯಾಸ 13: ಯೋಗ ನಿದ್ರೆಯೊಂದಿಗೆ ವಿಶ್ರಾಂತಿ ಪಡೆಯಿರಿ. ನೀವು ಮಲಗಿದ ನಂತರವೂ ನಿಮ್ಮ ಮನಸ್ಸು ಸಕ್ರಿಯವಾಗಿದ್ದರೆ, ಮನಸ್ಸು ರಿಲ್ಯಾಕ್ಸ್ ಆಗಲು ನಿರಾಕರಿಸಿದರೆ, ಯೋಗ ನಿದ್ರೆಯ ವಿಧಾನವು ನಿಮ್ಮನ್ನ ಮರುಹೊಂದಿಸಲು ಸಹಾಯ ಮಾಡುತ್ತದೆ. ನಾನ್-ಸ್ಲೀಪ್ DeepRest ಎಂದೂ ಕರೆಯಲ್ಪಡುವ ಯೋಗ ನಿದ್ರೆಯು ನಿಮ್ಮ ದೇಹ ಮತ್ತು ಮನಸ್ಸನ್ನ ಆಳವಾದ ವಿಶ್ರಾಂತಿಗೆ ಮಾರ್ಗದರ್ಶನ ಮಾಡುವ ಪ್ರಬಲ ವಿಶ್ರಾಂತಿ ತಂತ್ರವಾಗಿದೆ. ನಿದ್ರೆ, ಒತ್ತಡ ಅಥವಾ ಮಾನಸಿಕ ಆಯಾಸದಿಂದ ಬಳಲುತ್ತಿರುವ ಯಾರಿಗಾದರೂ ಇದು ಸರಳ, ಶ್ರಮರಹಿತ ಮತ್ತು ಹೆಚ್ಚು ಪರಿಣಾಮಕಾರಿಯಾಗಿದೆ. ಯೋಗ ನಿದ್ರೆ ಸಾಮಾನ್ಯ ವಿಶ್ರಾಂತಿಗಿಂತ ಆಳವಾದ ನಿದ್ರಾ ಸ್ಥಿತಿಗೆ ಜಾರುವ ಪ್ರಜ್ಞಾಪೂರ್ವಕ ವಿಶ್ರಾಂತಿಯ ಸ್ಥಿತಿಯಾಗಿದೆ. ಆರಾಮಾಗಿ ಮಲಗಿ ಮತ್ತು ನಿಧಾನ ಉಸಿರಾಟ ಮತ್ತು ವ್ಯವಸ್ಥಿತ ಬಾಡಿ ಸ್ಕ್ಯಾನ್ ಮೂಲಕ ಮಾರ್ಗದರ್ಶನ ಮಾಡುವ ಧ್ಯಾನವನ್ನ ಅನುಸರಿಸಿ. ಈ ಪ್ರಕ್ರಿಯೆಯು ಸ್ನಾಯುಗಳ ಒತ್ತಡವನ್ನು ಕಡಿಮೆ ಮಾಡುತ್ತದೆ, ನರಮಂಡಲವನ್ನು ಶಾಂತಗೊಳಿಸುತ್ತದೆ ಮತ್ತು ನಿಮ್ಮ ಮನಸ್ಸನ್ನು ಪುನಃಸ್ಥಾಪನೆ ನಿದ್ರೆಗೆ ನಿಧಾನವಾಗಿ ಸಿದ್ಧಪಡಿಸುತ್ತದೆ. ಈ ಅಭ್ಯಾಸವು ಹೇಗೆ ಸಹಾಯ ಮಾಡುತ್ತದೆ? ಪ್ಯಾರಾಸಿಂಪಥೆಟಿಕ್ ನರಮಂಡಲವನ್ನು ಸಕ್ರಿಯಗೊಳಿಸುತ್ತದೆ, ಒತ್ತಡ ಮತ್ತು ಮಾನಸಿಕ ಗೊಂದಲವನ್ನು ಕಡಿಮೆ ಮಾಡುತ್ತದೆ, ನಿದ್ರೆಯ ಅವಧಿ ಮತ್ತು ಗುಣಮಟ್ಟವನ್ನು ಸುಧಾರಿಸುತ್ತದೆ, ನಿದ್ರಾಹೀನತೆ ಅಥವಾ ರಾತ್ರಿ ಎಚ್ಚರವಾಗುವಂತಹ ಸಮಸ್ಯೆಗಳಿಗೆ ಪರಿಹಾರ ನೀಡುತ್ತದೆ, ಆಳವಾದ ದೈಹಿಕ ಮತ್ತು ಮಾನಸಿಕ ವಿಶ್ರಾಂತಿಯನ್ನು ಉತ್ತೇಜನಗೊಳಿಸುವ ಮೂಲಕ ಒಟ್ಟಾರೆ ಯೋಗಕ್ಷೇಮವನ್ನು ಹೆಚ್ಚಿಸುತ್ತದೆ. ಇದಕ್ಕೆ ಬೇಕಿರುವುದು ಪ್ರತಿ ಸಂಜೆ ಕೇವಲ 10ರಿಂದ 15 ನಿಮಿಷಗಳು ಮಾತ್ರ. ಶಾಂತ ಹಾಗೂ ಆರಾಮದಾಯಕ ಸ್ಥಳದಲ್ಲಿ ಮಲಗಿಕೊಳ್ಳಿ, ಕಣ್ಣುಗಳನ್ನು ಮುಚ್ಚಿ ಮತ್ತು ನಿಧಾನ ಶಾಂತ ಉಸಿರಾಟದಿಂದ ಪ್ರಾರಂಭಿಸಿ. ಅಭ್ಯಾಸ ಮಾಡಲು ಮಾರ್ಗದರ್ಶನ ನೀಡುವಂತಹ ಯೋಗ ನಿದ್ರೆಯ ಆಡಿಯೋವನ್ನ ಬಳಸಿ. ಬಾಡಿ ಸ್ಕ್ಯಾನ್ ಮಾಡುವುದು ಮತ್ತು ಉಸಿರಾಟದ ಅರಿವು ಮೂಡಿಸಲು ಸೂಚನೆಗಳನ್ನು ಅನುಸರಿಸಿ. ಆಲೋಚನೆಗಳನ್ನು ನಿಯಂತ್ರಿಸಲು ಪ್ರಯತ್ನಿಸದೆ ಅವುಗಳನ್ನು ನಿರ್ಲಕ್ಷಿಸಿ. ಸ್ಥಿರವಾಗಿ ಅಭ್ಯಾಸ ಮಾಡಿ. ಸಂಜೆ ಅಥವಾ ಮಲಗುವ ಮುನ್ನ ಯೋಗ ನಿದ್ರೆಯ ಅಭ್ಯಾಸ ಮಾಡಿದಾಗ ಅದು ಹೆಚ್ಚು ಪರಿಣಾಮಕಾರಿಯಾಗುತ್ತದೆ. ಹೆಚ್ಚಿನವರಿಗೆ ಯೋಗ ನಿದ್ರೆಯ ಅಭ್ಯಾಸ ಸುರಕ್ಷಿತವಾಗಿರುತ್ತದೆ. ನಿಮಗೆ ದೀರ್ಘಕಾಲದ ನಿದ್ರಾಹೀನತೆ ಅಥವಾ ಯಾವುದೇ ವೈದ್ಯಕೀಯ ಕಾಳಜಿಗಳಿದ್ದರೆ ಆರೋಗ್ಯ ವೃತ್ತಿಪರರಿಂದ ಮಾರ್ಗದರ್ಶನ ಪಡೆಯುವುದು ಉತ್ತಮ.